ಸರ್ಕಾರ ಪೆಟ್ರೋಲ್ ಮತ್ತೆ ಡೀಸೆಲ್ ರೇಟ್ ಅನ್ನ ಹೆಚ್ಚಳಿಕೆ ಮಾಡಿದೆ ಅಂತ ಈಗಾಗಲೇ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇರೋ ದಿವಸ ಮೈಸೂರಿನ DC ಆಫೀಸ್ಗೆ ಮುತ್ತಿಗೆ ಹಾಕುವ ಕೆಲಸವನ್ನ ಮೈಸೂರು ಬಿಜೆಪಿಯನ್ನ ಮಾಡಿದೆ. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಶಾಸಕರಾದ ಶ್ರೀವಾಸ್ತವ ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಪ್ರತಿಭಟನೆ ಕಾವು ಜೋರಾಗಿದೆ, ಏನು ಎಚ್ಚರಿಕೆ ತಗೋತಾರ ಸರ್ ರಾಜ್ಯ ಸರ್ಕಾರ ಅನ್ಸುತ್ತಾ?
ಇಲ್ಲ, ಇದೊಂದು ಮೊಂಡ ಸರ್ಕಾರ, ಇದಕ್ಕೆ ಬೆಂಡಾಗೋ ಬುದ್ಧಿ ಇಲ್ಲ. ಸಾರ್ವಜನಿಕರ ಸಮಸ್ಯೆಗಳನ್ನ ಅರ್ಥಕೊಂಡು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಏನೋ ಸಹಾಯ ಮಾಡ್ತಾರೆ ನನಗೇನು ಅನ್ನಿಸ್ತಾ ಇಲ್ಲ. ಹೋರಾಟನೇ ಮಾರ್ಗ, ಹೋರಾಟದಿಂದನೇ ಮಾಡಬೇಕು. ಹಾಗಾಗಿ ಇವತ್ತೊಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಬರುವಂಥ ದಿವಸ ವಿದ್ಯುತ್ ದರವನ್ನು ಇಳಿಸೋ ತನಕ ಹೋರಾಟವನ್ನು ಮಾಡಬೇಕು ಅಂತೇಳಿ ರಾಜ್ಯಾಧ್ಯಕ್ಷ ಈಗಾಗಲೇ ಕರೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿವಸಕ್ಕೆ ಇನ್ನೂ ಒಂದಷ್ಟು ಚೆನ್ನಾಗಿ ತೀವ್ರವಾದಂಥ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡೋರಿದ್ದೀವಿ.
ಸರ್, ಪ್ರಮುಖವಾಗಿ ಸರ್, ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭ ರಾಜ್ಯ ಮತ್ತು ಕೇಂದ್ರದಲ್ಲಿ ಇದೇ ಕಾಂಗ್ರೆಸ್ನವರು ಸಾಕಷ್ಟು ವಿನೂತನವಾಗಿ ಪ್ರತಿಭಟನೆ ಮಾಡಿದ್ರು, ಜನರ ಮನಮುಟ್ಟುವ ಕೆಲಸವನ್ನು ಮಾಡಿದ್ರು, ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ ನಂತರ ಬೆಲೆ ಏರಿಕೆಗಳಾಗ್ತಿದೆ. ಕೆಲವೊಂದ್ ಕಡೆ ರಾಜ್ಯ ಸರ್ಕಾರ ಹಿಂದೆ ಇದ್ದಂಥ ಪರಿಸ್ಥಿತಿಲಿ ಈಗ ಇಲ್ವಾ ಅಂತ?
ಖಂಡಿತ ಇಲ್ಲ. ನೋಡಿ, ಒಂದು ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು. 12 ತಿಂಗಳಲ್ಲಿ 3-3.5 ತಿಂಗಳು ಕೋಡ್ ಆಫ್ ಕಂಡಕ್ಟಲ್ಲಿ ಕಾಲ ಕಳೆದಿದ್ದಾರೆ. ಇನ್ನು 9 ತಿಂಗಳ ಅವಧಿಯಲ್ಲಿ 9 ಜೀವನಾವಶ್ಯಕ ಬೆಲೆಗಳನ್ನು ಏರಿಸಿದ್ದಾರೆ. ಒಂದು ತಿಂಗಳಿಗೆ ಒಂದು ಪದಾರ್ಥದ ಬೆಲೆಯನ್ನು ಏರಿಸೋ ಮುಖಾಂತರ ಖಜಾನೆಯನ್ನು ತುಂಬಿಸ್ಕೋಬೇಕು, ಅದರ ಮೂಲಕ ಕಪ್ಪು ಹಣ ಏನು ಮಾಡಬೇಕು, ಭ್ರಷ್ಟಾಚಾರದ ಹಣವನ್ನು ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಮಾಡ್ತಾ ಇದೆ. ಎಲ್ಲ ಹಣವನ್ನು ಏರಿಸಿದ್ದಾರೆ. ಈ ಕಡೆ SC ಹಣ ಹೋಯ್ತು, ST ಹಣ ಹೋಯ್ತು, ಶಕ್ತಿಗೆ ಮಹಿಳೆಯರಿಗೆ ಬರೀ ಕೆಂಪು ಬಸ್ಸಲ್ಲಿ ಕೊಟ್ಟರು, ಎಲ್ಲ ಬಸ್ಗಳ ದರ ಏರಿಕೆ ಆಗುತ್ತೆ. ಗಂಡಸರು ಎಲ್ಲ ಬಸ್ಗಳಿಗೆ ಇದನ್ನ ದರವನ್ನು ಜಾಸ್ತಿ ಕಟ್ಟಬೇಕು. ವಿದ್ಯಾರ್ಥಿಗಳಿಗೆ ಕೊಡ್ತೀವಿ ಅಂದರು, ವಿದ್ಯಾರ್ಥಿಗಳಿಗೆ ಇವತ್ತು ಬಸ್ಸಿನ ದರವನ್ನು ಜಾಸ್ತಿ ಮಾಡಿದ್ರು. ಈ ರೀತಿಯಲ್ಲಿ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಕೊಡದೆ ಎಲ್ಲವನ್ನ ಬರೀ ಗ್ಯಾರಂಟಿ ಯೋಜನೆಗೆ ಇಟ್ಕೋತೀನಿ. ಮತ್ತು ನನ್ನ ಉಡಾಫೆ ಉತ್ತರ ಹೇಳ್ತಾರೆ, ಏನಂತ, ನಾನು ಇದನ್ನು ಅಭಿವೃದ್ಧಿ ಕೆಲಸಕ್ಕೆ ಬಳಸ್ಕೋತಾ ಇದ್ದೀನಿ ಅಂತ. ಅಂದ್ರೆ ಕಳೆದ ಒಂದು ವರ್ಷದಿಂದ ಅಭಿವೃದ್ಧಿ ಮಾಡಿಲ್ಲ ಅಂತ ಆಯ್ತಲ್ಲ ನೀವು. ಅಂದ್ರೆ ಸರ್ಕಾರ ವಿರೋಧ ಪಕ್ಷದಲ್ಲಿದ್ದಾಗ ಹೇಳೋದು ಒಂದು ರೀತಿ, ಆಡಳಿತಕ್ಕೆ ಬಂದ ಮೇಲೆ ಜನ ವಿರೋಧಿ ನೀತಿಯನ್ನೇ ಮಾಡ್ತಾ ಇದೆ. BJPಯ ವಿರುದ್ಧನೂ 40% ಕಮಿಷನ್ ಆರೋಪವನ್ನು ಮಾಡಿದ್ರು, ನಾವು ಸಮರ್ಥವಾಗಿ ಉತ್ತರ ಹೇಳೋದ್ರಲ್ಲಿ ವಿಫಲ ಆಗಿದ್ದೀವಿ ಅಂತ ಕಾಣುತ್ತೆ. ಆದರೆ ಈ ಸರ್ಕಾರ 100ಕ್ಕೆ 100 ಭ್ರಷ್ಟಾಚಾರವನ್ನು, ಏನು ನಾಗೇಂದ್ರ ಅವರ ಇಲಾಖೆ ಇತ್ತು ಆ ಸಂದರ್ಭದಲ್ಲಿ 187 ಕೋಟಿಗೆ 187 ಕೋಟಿಯನ್ನು ಬಳಸ್ಕೊಂಡು ಮಾಡಿರುವಂಥ ಕ್ರಮ. ಅಲ್ಲಿಗೆ 100% ಆಯ್ತಲ್ಲ ಇದು. ಈ ರೀತಿಯಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ.
ಈಗ ನೀವೇ ಹೇಳಿದ್ರಿ ಸರ್, ನಮ್ಮ 40% ಆರೋಪ ಬಂದಾಗ ಅದ್ರ ಸಮರ್ಥವಾಗಿ ಎದುರಿಸಲಿಲ್ಲ. ಈಗ ಅವರ ಲೂಪ್ ಬಿಜೆಪಿ ಯಾವ ತರ ತಗೊಂಡು ಹೋಗ್ತಾರೆ ಅಂತ?
ಒಂದೊಂದೇ ಶುರು ಮಾಡಿದ್ದೀವಿ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಯಿತು. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ, ಜನ ಪರ್ಚೇಸಿಂಗ್ ಮುಂದೆ ಬರ್ತಾ ಇಲ್ಲ. ಹಾಲಿನ ದರ ಜಾಸ್ತಿ ಆಯಿತು. ಹಾಲನ್ನು ಕೊಂಡ್ಕೊಳ್ಳೋ ಅಂತ ಹೋಟ್ಲವರು ನೀರು ಜಾಸ್ತಿ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ರೀತಿಯಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಇವರೇನು ಮಾಡಿದ್ದಾರೆ, ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಇವರಿಗೆ ರಿಸೋರ್ಸಸ್ಸು ಇಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ಲ ಬೆಲೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ತರಕಾರಿ ಈಗಾಗಲೇ ಬೀನ್ಸ್ ಎಲ್ಲ 200 ರೂಪಾಯಿ ಇದೆ ಕೆಜಿ. ಇವತ್ತು ಈ ದರ ಏರಿಕೆ ಕಾರಣಕ್ಕೆ ಆ ರೇಟ್ 250 ಆಗುತ್ತೆ. ಈಗ ಮದುವೆ ಸೀಸನ್ನು ಅಂದರೆ ಯಾರು ಜನ ಮಾಡ್ತಾ ಇದ್ರು, ಯಾರು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇದೆ, ಅದು ಇವತ್ತು ತಕ್ಷಣವೇ ಜಾಸ್ತಿ ಆಗುತ್ತೆ. ಆಟೋದಿಂದ ಹಿಡಿದು ಎಲ್ಲ ವಸ್ತುಗಳದ್ದು ರೇಟ್ ಜಾಸ್ತಿ ಆಗುತ್ತೆ. ಇದೊಂದು ರೀತಿ ಹಗಲು ದರೋಡೆಗೆ ಸಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದ್ ಕಡೆ ಗ್ಯಾರಂಟಿಯ ಒಂದಷ್ಟು ಎಫೆಕ್ಟ್ ಆಗಿದೆ, ಎಲ್ಲೊಂದ್ ಕಡೆ ಅದು ವರ್ಕೌಟ್ ಆಗಿದೆ. ಎಲ್ಲೊಂದು ಗ್ಯಾರಂಟಿಯನ್ನ ನಂಬ್ಕೊಂಡಿರುವಂತ ಜನರಿಗೆ ಈ ಬರೆಯ ಬಿಸಿಯನ್ನ ಬಿಜೆಪಿ ಅವರು ಯಾವ ತರ ಅರಿವು ಮಾಡ್ತಾರೆ ಅನ್ನುವಂಥ
ಹೇಳಬೇಕು. ಈ ಥರ ಹೋರಾಟ ಮಾಡೋ ಮುಖಾಂತರ ಜನಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಅರಿವು ಮಾಡಬೇಕು. ಜನರಿಗೆ ಮನೆ ಮನೆಗೆ ಹೋಗಿ ಹೇಳಬೇಕು. ಮುಂದೆ ಬರುವಂಥ ZPTP corporation ಚುನಾವಣೆಯ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಬೇಕು. ಮನೆ ಮನೆಗಳಲ್ಲಿ ಇದನ್ನು ಎಕ್ಸ್ಪ್ಲೈನ್ ಮಾಡಬೇಕು. 2000 ನಿಮಗೆ ಕೊಡ್ತಾ ಇದ್ದಾರೆ, ಆದರೆ ನಿಮ್ಮ ಮನೇಲಿ ಎಷ್ಟು ಇದನ್ನು ಖರ್ಚಾಗ್ತಿದೆ ಅನ್ನೋದನ್ನು ಹೇಳುವಂಥದ್ದನ್ನು ನಾವು ಮಾಡಬೇಕು. ಆ ನಿಟ್ಟಲ್ಲಿ ನಾವು ಮಾಡ್ತೀವಿ.
Okay sir, thank you sir. ಇದಿಷ್ಟು ಶ್ರೀವಾಸ್ ಅವರ ಮಾತಾಗಿರುವಂತ. ಮುಂದಿನ ದಿನಗಳಲ್ಲಿ ಈ ರಾಜ್ಯ ಸರ್ಕಾರದ ಹಗಲು ದರೋಡೆ ಇದೆಯಲ್ಲ, ಇದನ್ನ ಮನೆ ಮನೆಗೆ ತಲುಪಿಸುವ ಕೆಲಸವನ್ನ ಮಾಡ್ತೀವಿ ಅಂತ ಮಾತುಗಳು ಹೇಳ್ತಾ ಇರುವಂತ. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.